ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ ವಿಚಾರವಾಗಿ ಇವತ್ತು ಕುಡಚಿಯಲ್ಲಿ ಕೈ ಶಾಸಕ ಮಹೇಂದ್ರ ತಮ್ಮನವರ್ ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೂ ಯತ್ನಾಳ್ಗೂ ಆಗಿ ಬರಲ್ಲ, ಹೀಗಾಗಿ ಬಸನಗೌಡ ಯತ್ನಾಳ್ ಹಿಂದುತ್ವದ ಮೇಲೆ ರಾಜಕಾರಣ ಮಾಡ್ತಾರೆ, ಅದರಿಂದ ನಮ್ಮ ಕಾಂಗ್ರೆಸ್ ಪಕ್ಷವು ಸರ್ವಧರ್ಮಗಳನ್ನು ಒಳಗೊಂಡು ರಾಜಕಾರಣ ಮಾಡುತ್ತೆ ಅಂತ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರು ಹೇಳಿದರು.
ಸರ್, ಈಗ ಕರ್ನಾಟಕದ ರಾಜಕೀಯ ವಲಯಗಳನ್ನ ಕುರಿತಂತೆ ಯತ್ನಾಳ್ ಅವರು ಉಚ್ಚಾಟನೆಗೊಂಡ್ರು. ಏನಾದರೂ congress ಅನ್ನು ಓಲೈಸಿಕೊಳ್ಳುವಂತ ಒಂದು
ಯತ್ನಾಳ್ ಅವರಿಗೆ ನಮ್ಮ congress ಅವರಿಗೆ ಆಗಲ್ಲ ಇಲ್ಲ. ಅವರು ತಮಗೆಲ್ಲ ಗೊತ್ತಿರ್ಬೋದು, ಯತ್ನಾಳ್ ಅವರು ಹಿಂದುತ್ವ ಆಧಾರ ಮೇಲೆ ರಾಜಕಾರಣ ಮಾಡೋದಿದ್ದವರು. ಮತ್ತು congress ನವರು ಹಿಂದುತ್ವದ ಮೇಲೆ ರಾಜಕಾರಣ ಮಾಡೋದಿಲ್ಲ. ಎಲ್ಲ ಸರ್ವ ಧರ್ಮೀಯರ ಒಳಗೊಂಡು ನಾವು ರಾಜಕಾರಣ ಮಾಡ್ತೀವಿ. ಎಲ್ಲ ಜಾತಿ ಎಲ್ಲ ಧರ್ಮದವ್ರನ್ನ ನಾವು ಕರ್ಕೊಂಡು ರಾಜಕಾರಣ ಮಾಡ್ತೀವಿ. ಅವರು ಯಾವುದೋ ಒಂದು ಅಜೆಂಡಾ ಹಾಕೊಂಡು ಅವ್ರು ರಾಜಕಾರಣ ಮಾಡ್ತಾರೆ.
ಒಂದಿಷ್ಟು ಸಾರ್ವಜನಿಕ ವಲಯದಲ್ಲಿ ಯತ್ನಾಳ್ ಅವರು congress ಬರ್ತಾರೆ ಅನ್ನುವಂಥದ್ದು ಚರ್ಚೆ ನಡೀತಿದೆ. ಅದ್ರ ಕುರಿತಾಗಿ.
ಅದು ನಮ್ಮ ಹಂತದಲ್ಲಿ ಏನಲ್ಲ, ಅದನ್ನು ನಮಗೂ ಗೊತ್ತಿಲ್ಲ, ಮ್ಯಾಲಿನ ಹಂತದಾಗ ಎಲ್ಲ ತಿಳಿಸಿದ್ರು ಅದು ಇರ್ಲಿಕ್ಕೆ.
ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಹಾಗೂ ನಮ್ಮ ಹೈಕಮಾಂಡ್ದಲ್ಲಿ ಏನು ಚರ್ಚೆ ಆಗಿದೆ ಅಂತ ನನಗೂ ಕೂಡ ಗೊತ್ತಿಲ್ಲ ಅಂತ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿಯಲ್ಲಿ ಕೈ ಶಾಸಕ ಪ್ರತಿಕ್ರಿಯೆ ವ್ಯಕ್ತಪಡಿಸಿದರು. ವರದಿ Professor Rajashekhar Shegunasi, PN media news, Belagavi.